ಮಲಗಲು ಬಂದ ಸಾವಿತ್ರಿಗೆ ತನ್ನ ಗಂಡ ಹೇಳಿದ ಕೇಸ್ ವಿಷಯವೇ ನೆನಪಾಗತೊಡಗಿತು. ತನ್ನಿಂದ ಏನೋ ವಿಷಯ ಮುಚ್ಚಿಡುತ್ತಿರುವರು ಎಂದು ಅನಿಸಿತು. ಹೇಗಾದರೂ ಸರಿಯೇ ಈ ಕೇಸ್ ಬಗ್ಗೆ ತಿಳಿದುಕೊಳ್ಳಲೇಬೇಕು ಎಂಬ ಹಠ ಹೆಚ್ಚಾಯಿತು. ನೇರವಾಗಿ ತನ್ನ ಗಂಡನ ಬಳಿ ಕೇಳುವ ಧೈರ್ಯವನ್ನು ಮಾಡಲಿಲ್ಲ. ಒಂದು ದಿನ ಕೆಲಸ ಮಾಡುತ್ತಿದ್ದ ಸಾವಿತ್ರಿ ಇದ್ದಕ್ಕಿದ್ದಂತೆ ಕೆಳಗೆ ಬಿದ್ದಳು. ಅದನ್ನು ನೋಡಿದ ಮನೆ ಕೆಲಸದಾಕೆ ಗಂಗಾ ಹರ್ಷವರ್ಧನನ ಬಳಿ ಗಾಬರಿಯಿಂದ ಬಂದು, ಯಜಮಾನ್ರೇ ಯಜಮಾನ್ರೇ ಎಂದು ಅವಸರದಿಂದ ಬಂದಳು. ಯಾಕೆ ಗಂಗಾ, ಏನಾಯ್ತು, ಯಾಕೆ ಗಾಬರಿಯಾಗಿದ್ದೀಯಾ ಎಂದು ಕೇಳಿದನು ಹರ್ಷವರ್ಧನ್. ಅದು ಅದು ಸಾವಿತ್ರಮ್ಮ ಎಂದು ಭಯದಿಂದ ಉಗುಳು ನುಂಗುತ್ತಾ ನಿಲ್ಲಲು ಸಾವಿತ್ರಿಗೆ ಏನಾಯ್ತು ಎಂದು ಕೇಳಿದನು ಹರ್ಷವರ್ಧನ್. ಅದು ಅಮ್ಮವರು ಕೆಳಗೆ ಬಿದ್ಬಿಟ್ರು ಎಂದಳು ಗಂಗಾ. ಗಂಗಾ ಮಾತು ಕೇಳಿ ಅವಸರದಿಂದ ಸಾವಿತ್ರಿ ಇದ್ದಲ್ಲಿಗೆ ಬಂದ ಹರ್ಷವರ್ಧನ್ ಸಾವಿತ್ರಿ ಕೆಳಗೆ ಬಿದ್ದಿರುವುದು ನೋಡಿ ಅವಳ ಮುಖದ ಮೇಲೆ ನೀರು ಚಿಮುಕಿಸಿದನು. ಸಾವಿತ್ರಿ ಎಚ್ಚರಗೊಂಡಳು. ಅವಳನ್ನು ನಿಧಾನವಾಗಿ ನಿಲ್ಲಿಸಿ ತನ್ನ ರೂಮ್ಗೆ ಕರೆದುಕೊಂಡು ಹೋದನು. ಗಂಗಾ ಸಹ ಅವರ ಹಿಂದೆಯೇ ಹೋದಳು. ನಿಧಾನ ಸಾವಿತ್ರಿ, ಮೆಲ್ಲಗೆ ಎಂದು ಸಾವಿತ್ರಿಯನ್ನು ಮಂಚದ ಮೇಲೆ ಕುಳಿಸಿದನು ಹರ್ಷವರ್ಧನ್. ಗಂಗಾ, ಕುಡಿಯೋಕೆ ನೀರು ತಗೊಂಡ್ ಬಾ ಎಂದು ಗಂಗಾಗೆ ಹೇಳಿದನು. ಗಂಗಾ ಕುಡಿಯಲು ನೀರು ತರಲು ಹೊರಟಳು. ತಕ್ಷಣ ಹರ್ಷವರ್ಧನ್ ಅಲ್ಲೇ ಇದ್ದ ಫೋನ್ ತೆಗೆದುಕೊಂಡು, ಹಲೋ ಡಾಕ್ಟರ್, ನಾನು ಹರ್ಷವರ್ಧನ್ ಮಾತಾಡ್ತಾ ಇರೋದು. ನನ್ನ ವೈಫ್ ತಲೆ ತಿರುಗಿ ಬಿದ್ದಿದ್ದಾರೆ, ಬಂದು ನೋಡಿ ಸ್ವಲ್ಪ ಎಂದು ಡಾಕ್ಟರ್ಗೆ ಕರೆ ಮಾಡಿ ಬರಲು ಹೇಳಿದನು. ರೀ, ಇದಕ್ಕೆಲ್ಲ ಯಾಕೆ ಡಾಕ್ಟರ್, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರೆ ಸರಿ ಹೋಗುತ್ತೆ ಎಂದಳು ಸಾವಿತ್ರಿ. ಯಜಮಾನ್ರೇ, ನೀರು ಎಂದು ಹರ್ಷವರ್ಧನ್ಗೆ ನೀರನ್ನು ನೀಡಿದಳು ಗಂಗಾ. ಸಾವಿತ್ರಿಗೆ ನೀರು ಕುಡಿಸಿದ ಹರ್ಷವರ್ಧನ್, ಒಂದು ಸಲ ಡಾಕ್ಟರ್ ಬಂದು ನೋಡಿ ಹೋಗ್ಲಿ, ಇದರಲ್ಲಿ ಕಳ್ಕೊಳ್ಳೋದೇನಿದೆ ಎಂದನು ಹರ್ಷವರ್ಧನ್. ಅದು ಹಾಗಲ್ಲ ರೀ ಎಂದಳು ಸಾವಿತ್ರಿ. ಹಾಗೂ ಇಲ್ಲ ಹೀಗೂ ಇಲ್ಲ, ಸುಮ್ಮನೆ ನೀರು ಕುಡ್ದು ಮಲ್ಕೋ ಎಂದನು ಹರ್ಷವರ್ಧನ್. ಗಂಡನ ಮಾತಿನ ಎದುರು ಮಾತನಾಡದ ಸಾವಿತ್ರಿ ಸುಮ್ಮನೇ ಮಲಗಿದಳು. ಸ್ವಲ್ಪ ಸಮಯದ ನಂತರ ಡಾಕ್ಟರ್ ಬಂದರು. ಅವರನ್ನು ಸಾವಿತ್ರಿ ಬಳಿಗೆ ಕರೆದೊಯ್ದು, ಡಾಕ್ಟರ್, ಇವರೇ ನನ್ನ ವೈಫ್, ಬೆಳಿಗ್ಗೆ ತಲೆ ಸುತ್ತು ಬಂದು ಬಿದ್ದಿದ್ರು, ಏನಾಗಿದೆ ಅಂತ ನೋಡಿ ಹೇಳಿ ಎಂದನು ಹರ್ಷವರ್ಧನ್. ಹರ್ಷ, ಕಾಮ್ ಡೌನ್, ಇಷ್ಟಕ್ಕೆಲ್ಲ ಗಾಬರಿ ಯಾಕೆ, ನಾನು ಬಂದಿದ್ದೀನಲ್ಲ, ಎಂದು ಸಾವಿತ್ರಿ ಕೈ ಮಿಡಿತ ಹಿಡಿದು ನೋಡಿ, ಗಾಬರಿ ಆಗುವಂಥದ್ದೇನಿಲ್ಲ, ನೀನು ಅಪ್ಪ ಆಗ್ತಿದ್ಯಾ ಎಂದನು ಡಾಕ್ಟರ್ ಖುಷಿಯಿಂದ. ನೀವು ಹೇಳ್ತಾ ಇರೋದು ನಿಜನಾ ಎಂದು ಆಶ್ಚರ್ಯದಿಂದ ಕೇಳಿದನು ಹರ್ಷವರ್ಧನ್. ನಾನು ಯಾಕೆ ಸುಳ್ಳು ಹೇಳಿ, ನಾನು ಒಬ್ಬರೂ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡ್ತೀನಿ, ಕರ್ಕೊಂಡೋಗಿ ತೋರಿಸು. ಆಮೇಲೆ ಜಾಸ್ತಿ ಕೆಲಸ ಮಾಡಿಸೋದು, ಭಾರ ಎತ್ತೋದು ಏನೂ ಮಾಡಿಸ್ಬೇಡ. ಹೆಲ್ದಿ ಫುಡ್ ಕೊಡಬೇಕು, ಆದಷ್ಟು ರೆಸ್ಟಲ್ಲಿ ಇರಬೇಕು. ಇವಾಗ ನಾನು ಒಂದು ಸುಸ್ತು ಕಡಿಮೆ ಆಗೋಕೆ ಟ್ಯಾಬ್ಲೆಟ್ ಕೊಡ್ತೀನಿ, ಇನ್ನೊಂದು thirty minutes she will be fine ಎಂದು ಒಂದು ಔಷಧ ಬರೆದುಕೊಟ್ಟು ಸಾವಿತ್ರಿಯನ್ನು ಜೋಪಾನವಾಗಿ ನೋಡಿಕೊಳ್ಳುವಂತೆ ಹೇಳಿ ಹೋದರು ಡಾಕ್ಟರ್. ಡಾಕ್ಟರ್ ಹೋದ ಬಳಿಕ, ಸಾವಿತ್ರಿ, ನನ್ಗೆಷ್ಟು ಖುಷಿ ಆಗ್ತಿದೆ ಗೊತ್ತಾ, ನಿನ್ನ ಎತ್ಕೊಂಡು ಸುತ್ತಿಸ್ಬೇಕನ್ನಿಸ್ತಿದೆ ಎಂದನು ಹರ್ಷವರ್ಧನ್. ಅಲ್ಲೇ ಇದ್ದ ಗಂಗಾ ಹರ್ಷವರ್ಧನ್ ಮಾತು ಕೇಳಿ ನಕ್ಕಳು. ಅದನ್ನು ನೋಡಿದ ಸಾವಿತ್ರಿ, ನೋಡಿದ್ರಾ, ಆ ಸಾವಿತ್ರಿ ನಿಮ್ಮ ಮಾತು ಕೇಳಿ ನಗ್ತಿದ್ದಾಳೆ, ಚಿಕ್ಕ ಮಗು ಥರ ಆಡ್ತಿರಲ್ಲ ಎಂದಳು. ನಗ್ಲಿ ಬಿಡು ಸಾವು, ನನಗೆ ಆಗ್ತಿರೋ ಖುಷಿ ಅವಳಿಗೇನು ಗೊತ್ತು ಎಂದನು ಹರ್ಷವರ್ಧನ್. ಸರಿ ಆಯ್ತು, ನಿಮಗೆ ಖುಷಿ ಆದ್ರೆ ಅದಕ್ಕಿಂತ ಹೆಚ್ಚು ಖುಷಿ ನನಗಾಗುತ್ತೆ ಎಂದಳು ಸಾವಿತ್ರಿ. ಗಂಗಾ, ಹೋಗು, ಬೇಗ ಏನಾದರೂ ಸ್ವೀಟ್ ಮಾಡು, ನನಗಾಗ್ತಿರೋ ಖುಷಿಗೆ ಇವತ್ತು ಎಲ್ಲರಿಗೂ ಸಿಹಿ ಹಂಚುತ್ತೀನಿ ಎಂದನು ಹರ್ಷವರ್ಧನ್. ಗಂಗಾ ಸಂತೋಷದ ಸಮಯದಲ್ಲಿ ಸಿಹಿ ಮಾಡಿದಳು. ಹರ್ಷವರ್ಧನ್ ಮೊದಲು ಅದನ್ನು ಸಾವಿತ್ರಿಗೆ ತಿನ್ನಿಸಿ ನಂತರ ತನ್ನ ಸ್ನೇಹಿತರಿಗೆ ಹಂಚಲು ಹೊರಟನು. ತನ್ನ ಗಂಡನ ಸಂತೋಷವನ್ನು ನೋಡಿ ತಾನು ಖುಷಿ ಪಟ್ಟಳು. ಇಂತಹ ಗಂಡನ್ನ ಪಡೆಯೋಕೆ ಪುಣ್ಯ ಮಾಡಿದ್ರಿ ಅಮ್ಮವ್ರೇ, ಮಕ್ಕಳಾಗಲಿಲ್ಲ ಅಂತ ಬೇರೆ ಮದುವೆ ಆಗೋ ಜನಗಳ ಮಧ್ಯೆ ಇಂತಹವರನ್ನ ನೋಡಿ ತುಂಬಾ ಸಂತೋಷ ಆಯಿತು ಎಂದಳು ಗಂಗಾ. ಹೌದು ಗಂಗಾ, ನೀನು ಹೇಳ್ತಿರೋದು ನಿಜ. ಅವರು ಬರುವಷ್ಟರಲ್ಲಿ ರೆಡಿಯಾಗು, ಎಲ್ಲರೂ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಎಂದಳು ಸಾವಿತ್ರಿ. ನಿಮ್ಮದ್ದೇ ನಾನು ಯಾಕಮ್ಮ ಅವ್ರೆ, ನೀವು ಹೋಗಿದ್ದು ಬನ್ನಿ ಎಂದಳು ಗಂಗಾ. ನಾನು ನಿನ್ನನ್ನು ಯಾವಾಗಾದರೂ ಬೇರೆಯವರ ರೀತಿ ನೋಡಿದ್ದೀನಾ? ನೀನೂ ನಮ್ಮನೆಯಲ್ಲಿ ಒಬ್ಬಳು ಎಂದಳು ಸಾವಿತ್ರಿ. ನಿಮ್ಮ ಮನೆಯಲ್ಲಿ ಕೆಲಸ ಮಾಡೋಕೆ ನಾನು ಅದೃಷ್ಟ ಮಾಡಿದ್ದೆ, ಸ್ವಂತ ತಂಗಿ ಥರ ನೋಡ್ಕೊಂಡಿದ್ದೀರಾ ಎಂದು ಕಣ್ಣೀರು ಹಾಕಿದಳು ಗಂಗಾ. ಸಂತೋಷದಿಂದ ಆಫೀಸ್ಗೆ ಹೊರಟ ಹರ್ಷವರ್ಧನನ್ನು ನೋಡಿದ ಸಿಬ್ಬಂದಿಗಳು ಆಶ್ಚರ್ಯಗೊಂಡರು. ಏನ್ ಸರ್, ಇಷ್ಟೊಂದು ಖುಷಿಯಾಗಿದ್ದೀರಿ ಎಂದು ಒಬ್ಬ ಅಧಿಕಾರಿ ಕೇಳಿದನು. ಹೇಳ್ತೀನಿ, ಅದಕ್ಕೂ ಮೊದಲು ಎಲ್ಲರೂ ಬಂದು ಸ್ವೀಟ್ಸ್ ತಗೊಳ್ಳಿ ಎಂದನು ಹರ್ಷವರ್ಧನ್. ಎಲ್ಲರೂ ಬಂದು ಹರ್ಷವರ್ಧನ್ ತಂದಿದ್ದ ಸಿಹಿಯನ್ನು ತೆಗೆದುಕೊಂಡು ತಿಂದರು. ಇವಾಗಾದ್ರೂ ಹೇಳಿ ಸರ್, ಏನು ವಿಷಯ ಅಂತ ಕೇಳಿದನು ಅಧಿಕಾರಿ. ಇವತ್ತು ನನಗೆ ತುಂಬ ತುಂಬ ಸಂತೋಷವಾದ ದಿನ, ಯಾರಾದರೂ ಹೇಳಿ ಏನಿರಬಹುದು ಅಂತ ಎಂದು ಕೇಳಿದನು ಹರ್ಷವರ್ಧನ್.
ಎಲ್ಲರೂ ತುಂಬ ಹೊತ್ತು ಆಲೋಚಿಸಿ, ನಿಮ್ಮ ಹುಟ್ಟಿದ ಹಬ್ಬನ ಸರ್ ಎಂದನು ಒಬ್ಬ ಅಧಿಕಾರಿ. ನೋ ಎಂದನು ಹರ್ಷವರ್ಧನ್. ಹಾಗಾದರೆ ಅಮ್ಮವ್ರ ಹುಟ್ಟಿದ ಹಬ್ಬನ ಸರ್ ಎಂದು ಕೇಳಿದ ಮತ್ತೊಬ್ಬ ಅಧಿಕಾರಿ. ನೋ ಎಂದನು ಹರ್ಷವರ್ಧನ್. ಅದೇನು ಅಂತ ನೀವೇ ಹೇಳಿ ಸರ್ ಎಂದು ಕೇಳಿದನು ಮತ್ತೊಬ್ಬ ಅಧಿಕಾರಿ. ನಿಮ್ಗ್ಯಾರಿಗೂ ಗೊತ್ತಾಗಲ್ಲ ಅಂತ ನನಗೆ ಗೊತ್ತು. ತುಂಬ ದಿನದಿಂದ ಈ ದಿನಕ್ಕೋಸ್ಕರ ಕಾಯ್ತಿದ್ದೆ. ಆ ದಿನ ಇವಾಗ ಬಂತು, ನಾನು ತಂದೆ ಆಗ್ತಿದ್ದೀನಿ ಎಂದನು ಹರ್ಷವರ್ಧನ್. ಹೌದಾ sir, congratulation sir, congratulation sir ಎಂದು ಎಲ್ಲರೂ ಶುಭ ಹಾರೈಸಿದರು. ಹೌದು, ಅದನ್ನು ಹೇಳಿ ಹೋಗೋಣ ಅಂತ ಬಂದೆ. ಸರಿ, ನಾನಿನ್ನು ಬರ್ತೀನಿ, ಮನೆಯಲ್ಲಿ ಸಾವಿತ್ರಿ ನನಗೋಸ್ಕರ ಕಾಯ್ತಾ ಇರ್ತಾಳೆ ಎಂದು ಹೇಳಿ ಅಲ್ಲಿಂದ ಮನೆಗೆ ಹೊರಟನು ಹರ್ಷವರ್ಧನ್. ಹರ್ಷವರ್ಧನ್ ಮನೆಗೆ ಬರುವಷ್ಟರಲ್ಲಿ ಸಾವಿತ್ರಿ ಹಾಗೂ ಗಂಗಾ ದೇವಸ್ಥಾನಕ್ಕೆ ತೆರಳಲು ಸಜ್ಜಾಗಿದ್ದರು. ಅವರನ್ನು ನೋಡಿದ ಹರ್ಷವರ್ಧನ್, ಏನಿದು, ಇಬ್ಬರೂ ಎಲ್ಲಿಗೆ ಹೋಗೋಕೆ ತಯಾರಿ ಮಾಡ್ಕೊಂಡಿರೋ ಹಾಗಿದೆ ಎಂದು ಕೇಳಿದನು. ದೇವಸ್ಥಾನಕ್ಕೆ ಹೋಗೋಣ ಅಂತರಿ ಎಂದಳು ಸಾವಿತ್ರಿ. ಓ, ನನಗೆ ಇದು ಹೊಳಲೇ ಇಲ್ವೇ ಎಂದನು ಹರ್ಷವರ್ಧನ್. ಅದಕ್ಕೆ ನೀವು ಬರೋ ಮೊದಲೇ ತಯಾರಿ ಮಾಡ್ಕೊಂಡಿರೋದು ಎಂದಳು ಗಂಗಾ. ನೀವು ಹೋಗಿ ಸ್ನಾನ ಮಾಡಿ ಬನ್ನಿ, ಎಲ್ಲರೂ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಎಂದಳು Savitri. Okay, just ten minutes ಎಂದು ಸ್ನಾನಕ್ಕೆ ಹೊರಟನು ಹರ್ಷವರ್ಧನ್. ಸ್ವಲ್ಪ ಸಮಯದ ನಂತರ ಹರ್ಷವರ್ಧನ್ ಸ್ನಾನ ಮುಗಿಸಿ ಬಂದನು. ಮೂವರು ಬೆಟ್ಟದ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೊರಟರು. ದೇವರ ದರ್ಶನ ಮುಗಿಸಿ ಹೊರಬರುವಾಗ ಸಾವಿತ್ರಿಗೆ ತನ್ನ ತಂದೆ ಹಾಗೂ ಚಿಕ್ಕಮ್ಮ ಬರುವುದು ಕಾಣಿಸಿತು. ಮೊದಲೇ ಸಂತೋಷಗೊಂಡಿದ್ದ ಸಾವಿತ್ರಿಗೆ ಅವರನ್ನು ನೋಡಿ ಮತ್ತೆ ಆ ಸಂತೋಷ ದುಪ್ಪಟ್ಟಾಯಿತು. ರೀ, ಅಲ್ಲಿ ನೋಡಿ, ನಮ್ಮಪ್ಪ ಮತ್ತು ಚಿಕ್ಕಮ್ಮ ಬರ್ತಿದ್ದಾರೆ ಎಂದಳು ಸಾವಿತ್ರಿ. ಅವರನ್ನು ನೋಡಿದ ಹರ್ಷವರ್ಧನ್, ಬರ್ಲಿ ಬಿಡು, ದೇವಸ್ಥಾನ ಅಂದಮೇಲೆ ಎಲ್ಲರೂ ಬಂದು ಹೋಗೋದು ಸಹಜ ಎಂದನು. ಹಾಗಲ್ಲ ರೀ, ಅವರಿಗೆ ನಾನು ಗರ್ಭಿಣಿ ಅಂತ ಗೊತ್ತಾದರೆ ತುಂಬ ಸಂತೋಷ ಪಡ್ತಾರೆ ಎಂದಳು ಸಾವಿತ್ರಿ. ಇಷ್ಟು ದಿನ ಒಂದೇ ಕಡೆ ಇದ್ದರು ಹೇಗಿದೆಯಾ ಅಂತ ಕೇಳೋಕೆ ಬರಲಿಲ್ಲ. ಅವತ್ತು ನಿಮ್ಮ ಚಿಕ್ಕಮ್ಮ ನಿನ್ನ ಬಟ್ಟೆಗಳನ್ನು ಮನೆಯಿಂದ ಹೊರಗೆ ಹಾಕಿದ್ರು, ಯಾಕೆ ಏನು ಅಂತ ಒಂದು ಮಾತೂ ಕೇಳಲಿಲ್ಲ ನಿಮ್ಮಪ್ಪ. ಇವಾಗ ನೀನು ಈ ವಿಷಯ ಹೇಳಿದ್ರು ಅವ್ರಿಗೇನೂ ಅನ್ನಲ್ಲ ಎಂದನು ಹರ್ಷವರ್ಧನ್. ಇಲ್ಲ ರೀ, ನಂಗೆ ಗೊತ್ತು, ಅವ್ರು ಸಂತೋಷ ಪಡ್ತಾರೆ, ಮಾತಾಡ್ಸ್ಕೊಂಡು ಬರ್ತೀನಿ ಕೇಳಿದಳು ಸಾವಿತ್ರಿ. ನಿನ್ನ ಆಸೆ ನಾನು ಯಾಕೆ ಬೇಡ ಅನ್ಲಿ, ಹೋಗು ಎಂದನು ಹರ್ಷವರ್ಧನ್. ಸಾವಿತ್ರಿ ಖುಷಿಯಿಂದ ತನ್ನ ತಂದೆ ಹಾಗೂ ಚಿಕ್ಕಮ್ಮನ ಬಳಿ ಹೋಗಿ, ಅಪ್ಪ ಚಿಕ್ಕಮ್ಮ ಹೇಗಿದ್ದೀರಿ, ಚೆನ್ನಾಗಿದ್ದೀರಾ? ನಿಮ್ಮನ್ನು ನೋಡಿ ಎಷ್ಟು ಖುಷಿ ಆಯ್ತು ಗೊತ್ತಾ ಎಂದಳು ಸಾವಿತ್ರಿ ಸಂತೋಷದಿಂದ. ಯಾರೇ ನೀನು ಎಂದು ಕೇಳಿದಳು ಅಲ್ಮೇಲಮ್ಮ.
ಯಾಕೆ ಚಿಕ್ಕಮ್ಮ, ನಾನು ನೆನಪಿಲ್ವಾ? ನಾನು ಸಾವಿತ್ರಿ ಎಂದಳು ಸಾವಿತ್ರಿ. ನೀನು ಯಾರು ಅಂತ ಗೊತ್ತಿದ್ರೆ ತಾನೇ ಮರೆಯೋಕೆ. ಅವತ್ತೇ ನಿನಗೂ ನನಗೂ ಯಾವ ಸಂಬಂಧ ಇಲ್ಲ ಅಂತ ಹೇಳಿಲ್ವಾ? ಇವತ್ತ್ಯಾವ ಸಂಬಂಧ ಇಟ್ಕೊಂಡು ಮಾತಾಡೋಕೆ ಬಂದಿದ್ಯಾ ಕೇಳಿದಳು ಅಲ್ಮೇಲಮ್ಮ. ಏನೋ ಕೆಟ್ಟಗಳಿಗೆ ಹಾಗೆ ಆಗೋಯ್ತು, ಅದನ್ನೇ ಮನಸ್ಸಲ್ಲಿಟ್ಕೊಂಡು ನೀವು ಈ ರೀತಿ ಮಾತಾಡೋದು ತಪ್ಪು ಅಲ್ವಾ ಎಂದಳು ಸಾವಿತ್ರಿ. ಯಾವುದನ್ನೇ ಮರಿಬೇಕು, ಏನೋ ನನ್ನ ತಮ್ಮ ಹಾಗೆ ಮುಟ್ಟೋಕ್ ಬಂದ ಅಂತ ಅವನ್ನ ಜೈಲಿಗೆ ಹಾಕಿಸಿ ಈ ಪೊಲೀಸ್ನ ಮದುವೆ ಆದೆ, ಊರವರ ಮುಂದೆ ಅವನ ಕೈ ಹಿಡ್ಕೊಂಡು ಹೋದೆ, ಅದೆಲ್ಲ ಮರಿಬೇಕಾ ಎಂದು ಕೇಳಿದಳು ಅಲ್ಮೇಲಮ್ಮ. ನೀವೇ ಅಲ್ವಾ ಚಿಕ್ಕಮ್ಮ ಮನೆ ಬಿಟ್ಟು ಹೋಗು ಅಂದಿದ್ದು ಎಂದಳು ಸಾವಿತ್ರಿ. ನಾನು ಸಾವಿರ ಹೇಳ್ತೀನಿ ಕಣೆ, ಹೇಳ್ದೆ ಅಂತ ನೀನು ಹೋಗ್ಬಿಡ್ತೀಯಾ ಎಂದು ಕೇಳಿದಳು ಅಲ್ಮೇಲಮ್ಮ. ಮೆಲ್ಲಗೆ ಮಾತಾಡಿ ಚಿಕ್ಕಮ್ಮ, ಅವರೂ ಬಂದಿದ್ದಾರೆ ಎಂದಳು ಸಾವಿತ್ರಿ. ನಾನು ಮಾತಾಡೋದು ನಿನ್ನ ಗಂಡನಿಗೆ ಗೊತ್ತಾಗ್ಲಿ ಕಣೆ ಎಂದಳು ಅಲ್ಮೇಲಮ್ಮ. ಸರಿ ಹೋಗ್ಲಿ ಬಿಡಿ, ನಿಮಗೆ ಒಂದು ಸಂತೋಷವಾದ ವಿಷಯ ಹೇಳಬೇಕು ಎಂದಳು ಸಾವಿತ್ರಿ. ಅದೇನು ಹೇಳಿ ಬೇಗ ತೊಲಗು ಎಂದಳು ಅಲ್ಮೇಲಮ್ಮ. ನಾನು ಗರ್ಭಿಣಿ ಎಂದಳು ಸಾವಿತ್ರಿ. ಹೌದೇನಮ್ಮ, ಹೇಗೋ ದೇವರು ಒಳ್ಳೆಯದು ಮಾಡ್ದ ಎಂದು ಸಾವಿತ್ರಿ ಮಾತು ಕೇಳಿ ಅವರ ತಂದೆ ಸಂತೋಷಗೊಂಡರು. ಓಹೋ, ಸಾಕು ನಿಲ್ಸಯ್ಯ ನಿನ್ನ ಖುಷಿನ. ಏನ್ ನಿನ್ನ ಮಗಳು ಯಾರೂ ಆಗದೆ ಇರೋದೇನಾದರೂ ಆಗಿದಾಳ ನೋಡೆ, ನಾನೂ ಗರ್ಭಿಣಿ, ಚೊಚ್ಚಲ ಹೆರಿಗೆ ತವರ ಮನೆಯಲ್ಲೇ ಆಗಬೇಕು, ಅದೂ ಇದು ಅಂತ ಮನೆ ಕಡೆ ಬಂದರೆ ನಾನೇನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಎಂದಳು ಅಲ್ಮೇಲಮ್ಮ. ಏನ್ ಚಿಕ್ಕಮ್ಮ ಹೀಗೆ ಹೇಳ್ಬಿಟ್ರಿ, ನೀವಲ್ಲದೆ ಇನ್ಯಾರು ಮಾಡ್ತಾರೆ ಎಂದು ಕಣ್ಣಿನಲ್ಲಿ ನೀರು ತುಂಬಿಕೊಂಡು ಕೇಳಿದಳು ಸಾವಿತ್ರಿ. ಹೋಗಿದೆಯಲ್ಲ ಅವನ ಜೊತೆ, ಅವನೇ ಮಾಡ್ತಾನೆ ಹೋಗು ಎಂದಳು ಅಲ್ಮೇಲಮ್ಮ. ಇವರಿಬ್ಬರ ಮಾತುಗಳನ್ನು ಕೇಳಿಸಿಕೊಂಡ ಹರ್ಷವರ್ಧನ್ ಅವರ ಬಳಿಗೆ ಬಂದು, ನೋಡಿ ನನ್ನ ಹೆಂಡತಿಗೆ ಏನು ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು, ಅದನ್ನು ನಿಮ್ಮ ಹತ್ರ ಹೇಳಿಸ್ಕೋಬೇಕಾದ ಅವಶ್ಯಕತೆ ನನಗಿಲ್ಲ ಎಂದನು. ಇಲ್ಲ ಅಂದ ಮೇಲೆ ಅವಳನ್ನ ಯಾಕೆ ನಮ್ಮ ಹತ್ರ ಕಳಿಸ್ದೆ ಕೇಳಿದಳು ಅಲ್ಮೇಲಮ್ಮ. ಏನೋ ನಿಮ್ಮ ಜೊತೆ ಮಾತಾಡಬೇಕು ಅಂತ ಆಸೆ ಪಟ್ಟಳು, ಅದಕ್ಕೆ ಕಳಿಸಿದ್ದು ಎಂದನು ಹರ್ಷವರ್ಧನ್. ಹರ್ಷವರ್ಧನನ ಮಾತು ಕೇಳಿ, ಏನಯ್ಯ ಹಾಗೆ ನಿಂತಿದ್ಯಾ, ನಡಿ ಹೋಗೋಣ ಎಂದು ತನ್ನ ಗಂಡನನ್ನು ಕರೆದುಕೊಂಡು ಹೋದಳು ಅಲ್ಮೇಲಮ್ಮ. ಅಲ್ಮೇಲಮ್ಮನ ಮಾತು ಸಾವಿತ್ರಿಗೆ ತಡೆಯಲಾರದ ದುಃಖವನ್ನು ನೀಡಿತು. ಅವಳನ್ನು ಸಮಾಧಾನಗೊಳಿಸಿ ಮನೆಗೆ ಕರೆತಂದನು ಹರ್ಷವರ್ಧನ್. ಅಲಮೇಲಮ್ಮನ ಮಾತಿಗೆ ಗಂಗಾ ಶಾಪ ಹಾಕಿದಳು.